ವರದಿ ಜಾರಿ ಹೇಳಿ ಸಾಕಷ್ಟು ಸಮಾಜದ ಮುಖಂಡರು ಸಮಾಜದ ವತಿಯಿಂದ ಒತ್ತಾಯ ಅಲ್ಲ ಒತ್ತಾಯ ಇದೆ ಇದೆ ಇಲ್ಲಂತಿಲ್ಲ ನಾವು ಕೂಡ ಈಗ ಅದ್ರ ಬಗ್ಗೆ ಸಾಕಷ್ಟು ಹೇಳಿಕೆನ ಕೊಟ್ಟಿದ್ದೇವೆ ಒಂದು ಕಡೆ ಕೆಲವ್ರು ಬೇಡ ಅಂತಾರೆ ಕೆಲವ್ರು ಬೇಕಂತಾರೆ ಬೇಡ ಅಂತಾರೆ ಅದು ಗೊಂದಲದಲ್ಲಿ ಇದೆ ಅದು ಸಜೆಷನು ಅದು ಸರಿಪಡಿಸಿ ಜಾರಿ ಮಾಡಿದ್ರೆ ಒಳ್ಳೆಯದು ಪಕ್ಷಕ್ಕೆ ಒಳ್ಳೇದು ನಮಗೂ ಒಳ್ಳೇದು ಅಂತೇಳಿದೀವಿ ಅವ್ರದ್ದು ಏನು ಸಮಸ್ಯೆ ಇದೆ ಕೇಳಬೇಕು ಫಸ್ಟು ಏನು ನಿಮ್ಮ ಸಮಸ್ಯೆ ಅಂತ ಕೇಳಿ ಅದಕ್ಕೆ ಪರಿಹಾರ ಮಾಡಿ ಸೊ ಮತ್ತೊಂದು ಸಾರಿ ಈ ಅದನ್ನು ಚರ್ಚೆ ಮಾಡಿ ಜಾರಿ ಮಾಡಿದ್ರೆ ಎಲ್ಲರಿಗೂ ಸೇಫ್ ಇರ್ತಾರೆ ಎಲ್ಲರೂ ಒಂದು ಒಳ್ಳೆಯ ಬಾಂಧವಂದು ಇರ್ತಾರೆ ಇಲ್ಲಾಂದರೆ ಈಗ ನಮ್ಮದು ಕಡಿಮೆ ಆಯಿತು ನಿಮ್ಮ ಧೆಸ್ ಆಯಿತು ನಿಮಗೇನೋ ಲಾಭ ನಮಗೆ ನಷ್ಟ ಅನ್ನೋದು ಇದು ಚರ್ಚೆ ಇದೆ ಅದು ಬೇರಂಗ್ ಚರ್ಚೆ ಆಗಬೇಕು ಮತ್ತು ಯಾರು ತಕರಾರು ಮಾಡಿದ್ದಾರೆ ಅವ್ರಿಗೆ ಅವಕಾಶ ಕೊಡಬೇಕು ಏನು ನಿಮ್ಮದು ಏನು ನಾವು ಸರಿಪಡಿಸ್ಬೇಕಂತ ಅವಕಾಶಪಟ್ಟು ಮಾಡಿದ್ರೆ ಒಳ್ಳೆಯದು ವಿರೋಧ ಮಾಡೋದಕ್ಕಿಂತ ಏನು ಸಮಸ್ಯೆ ಅದಾದ ನಾವು ಅದನ್ನ ಹೇಳಿ ಈಗಾಗಲೇ ಒಂದು ಹತ್ತು ಸಲ ಹೇಳಿದ್ದೀನಿ ನಿಮ್ಮ ಸಮಸ್ಯೆನೇ ಹೇಳಿ ಅದೇನು ದೊಡ್ಡದು ಚೇಂಜ್ ಮಾಡದೇ ಇರುವಂಥ ಏನು ವಿಷಯ ಅಲ್ಲ ಹ್ಞೂ ಮಾಡಲಿಕ್ಕೆ ಅವಕಾಶ ಇದೆ ತಹಶೀಲ್ದಾರಿಗೆ ಅಧಿಕಾರ ಕೊಟ್ಟರೆ ಸೊ ತಹಶೀಲ್ದಾರ್ ಲೆವೆಲಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದನ್ನು ಸರಿಪಡಿಸಿ ರೀಪಬ್ಲಿಷ್ ಮಾಡಿದ್ರೆ ಅಂದರೆ ಎಲ್ಲರೂ ಸೇಫ್ ಇರ್ತಾರೆ ಸಮಾಜಕ್ಕೂ ಕೂಡ ಸಾಕಷ್ಟು ಎಲ್ಲರಿಗೂ ಅನುಕೂಲ ಆಯ್ತು ಯಾಕಂದರೆ ಅದು ಸಾಮಾಜಿಕ ಶೈಕ್ಷಣಿಕದಿಂದ ನಾವು ಬಜೆಟ್ ಅಲೋಕೇಶನ್ ಮಾಡಬೇಕಾಗುತ್ತೆ ಸೊ ಬೇರೆ ಅವ್ರಿಗೂ ತೊಂದರೆ ಆಗಬಾರ್ದು ಯಾಕಂದ್ರೆ ಅವ್ರು ಹೇಳ್ತಾರೆ ನಮ್ಗೆ ಕಡಿಮೆ ಆಗಿದೆ ಅಂತ ಅವರೇ ಅವರೇ ಪ್ರೂವ್ ಮಾಡಬೇಕು ಹೆಂಗೆ ಕಡಿಮೆ ಆಗಿದೆ ಅಂತ ಸೊ ಒಂದು ಸರಿಪಡಿಸ್ರೆ ಸೊ ಒಂದು ಒಳ್ಳೆಯ ಹೆಸರು ಬರ್ತದೆ ಸರ್ ನಿನ್ನೆ ಒಂದು ಘಟನೆ ಕಾರ್ಯಕ್ರಮಕ್ಕೆ ಬಂದು ಕಪ್ಪು ಕಟ್ಟಿ ಪ್ರದರ್ಶನ ಮಾಡಬಾರ ಅದಾಗಬಾರ್ದಿತ್ತು ಯಾಕಂದರೆ ನಮ್ಮ ಪಕ್ಷ ನಮ್ಮ ಅದು ಅವ್ರು ಬರಬಾರ್ದು ಆ ರೀತಿ ಮಾಡಬಾರ್ದು ಬೇಕಾದ್ರೆ ಅವ್ರ ಶೋಭೆ ತರುವಂಥದ್ದಲ್ಲ ಅದು ಅವ್ರ ಪಕ್ಷ ಅವ್ರು ಮಾಡ್ತಿರ್ತಾರೆ ನಮ್ಮದು ನಾವು ಮಾಡ್ತೀವಿ ಆ ರೀತಿ ಅವರು ಬುದ್ಧಿವಾದ ಹೇಳಬೇಕಂತ ಕಾರ್ಯಕರ್ತರಿಗೆ ಸೊ ಅವ್ರು ಮಾಡ್ಲಿಕ್ಕೆ ಬೇರೆ ವೇದಿಕೆ ಸಾಕಷ್ಟು ಇದೆ ಅಲ್ಲಿ ಮಾಡ್ಬೋದು ಪತ್ರಿಕೆ ಹೇಳಿಕೆ ಕೊಡ್ಬೋದು ಅದೇ ಒಂದು ಸಮಾವೇಶದಲ್ಲಿ ಬಂದು ಹೇಳೋದು ಅದು ಸರಿಯಾದ ರೀತಿಯಲ್ಲ ಅಲ್ಲ ಅಂಥ ಸಮಾವೇಶಕ್ಕೆ ನುಗ್ಗುವಂಥದ್ದು ಒಂದು ಕಡೆ ಅದನ್ನು ಶಾಸಕರು ರಾಜ್ಯಸಭಾ ಸದಸ್ಯರು ಅದನ್ನು ಸಪೋರ್ಟ್ ಮಾಡ್ತಾ ಇರುವಂಥದ್ದು ಸರ್ ನಮ್ಮವ್ರು ಹೋಗಿ ಪ್ರಶ್ನೆ ಮಾಡ್ತಾ ಇದ್ರು ಅದು ಮಾಡಬಾರ್ದು ಅಲ್ಲೇ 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 ಮಾಡ್ತಾರೆ ಅದಕ್ಕೆ ಅದಕ್ಕೇನು ಅವ್ರದ್ದು ಅವ್ರದ್ದಲ್ಲರ ಅದು ಅವ್ರಿಗೆ ಮಾಡ್ಲಿಕ್ಕೆ ಸಾಕಷ್ಟು ಅವ್ರಿಗೆ ಇದಕ್ಕಿದೆಯಲ್ಲ ಈಗಾಗಲೇ ಅವ್ರು ಕಾರ್ಯಕ್ರಮ ಮಾಡ್ತಾರೆ ಅಲ್ಲಿ ಹೇಳ್ಬೋದು ಇತ್ತದ ಇದು ಮಾಡಿದ್ದ ತಪ್ಪು ಆ ರೀತಿ ಆಗಬಾರ್ದು ಅವ್ರ ಬುದ್ಧಿವಾತ ಹೇಳಬೇಕು ನಾಳೆ ಇವರು ಹೋಗಿ ನಮ್ಮವ್ರು ಹೋಗಿ ಅವ್ರು ಗಲಾಟೆ ಮಾಡಿದ್ರೆ ಇವರು ಮಾಡಿದ್ರೆ ಸರಿ ಆಗುಲ್ ಅದ ಸೊ ಬದಲಾವಣೆ ಮಾಡ್ಕೋ ಬಿ ಜೆ ಪಿ ಅವರು ಸಿ ಎಂ ಅವರು ಅಧಿಕಾರಿ ಮೇಲೆ ಕೈ ಎತ್ತಿದ್ರು ಅಂತದ್ದು ಕೂಡ ಸಾಕಷ್ಟು ಚರ್ಚೆಗೆ ಆಗ್ತಾಯಿದೆ ಆಗಿರ್ಬೋದು ಏನು ಕೈ ಎತ್ತಿರ ಅಂತ ಏನಿಲ್ಲ ಅವ್ರಿಗೆ ಆ ಥರ ಹೇಳಿದೆ ಕೈ ಮಾಡಿ ಹೇಳ್ತಾ ಅವ್ರು ಅವರು ಈ ರೀತಿ ಒಳಗೆ ಬಿಟ್ರೆ ಅಂತ ಸೊ ಪ್ರಶ್ನೆ ಮಾಡ್ತಾ ಇದ್ರು ಅವ್ರು ಆ ರೀತಿ ಹೊಡಿಲಿಕ್ಕೆ ಯಾರು ಆ ಅಧಿಕಾರಿಗಳನ್ನು ಒಂದಂಥ ದೊಡ್ಡ ಇದಕ್ಕೆ ಮೇಲೆ ಯಾರೂ ಹೊಡಿಲಿಕ್ಕೆ ಹೋಗಲ್ಲ ಅದು ಅಸಾಧ್ಯ ಆದರೆ ಅಲ್ಲಿ ಅವರು ಹೇಳುವಂಥದ್ದು ನಿಮ್ಗೆ ಯಾಕೆ ಪೊಲೀಸರು ಇಷ್ಟೆಲ್ಲ ಇದ್ದು ಅವ್ರಂಗೆ ಬಂದು ಪ್ರಶ್ನೆ ಇದ್ದಾರೆ ಕೂಡ ಅವರು ಕೂಡ ಅಷ್ಟೇ ಅವರೇನು ಬಿ ಜೆ ಪಿ ಬಾಟ ಆಡ್ಕೊಂಡು ಬದಲಕ್ಕಿಲ್ಲ ಪೊಲೀಸ್ ಕೂಡ ಅದು ಸಹಜವಾಗಿ ಮತ್ತು ಅವ್ರ ಕೈಯಲ್ಲಿ ಬಾಟ ಇರೋದು ಫ್ಲೆಕ್ಸ್ ಇರೋದು ನಮ್ಮ ಪಾರ್ಟಿದು ತಿಂಗಳಿಗೆ ಅವ್ರ ಸಿಟಿ ಅವರು ಸೊ ಹಿಂಗಾಗಿ ಯಾರು ಐಡೆಂಟಿ ಪೈ ಮಾಡಲಿಕ್ಕಾಗಿಲ್ಲ

ಹ್ಞೂ ಇವ್ರು ಬಿ ಜೆ ಪರಿವತ್ತರು ಇವ್ರಿಗೆ ಯಾರು ಮಾಡೋಕ ಬೇಡ ಅಂತೇಳು ಮಾಡೋಂತ ಹೇಳಲ್ಲ ಎ ಡಿ ಸಿ ಎಮ್ ಆದೇಶ ಕೊಟ್ಟ ಮ್ಯಾಗ ಯುದ್ಧ ಸ್ಟಾರ್ಟ್ ಆಗ್ತೈತೆ ಅವ್ರು ಏನು ಕನ್ಸೋರಿದ್ದಾರೆ ಅವ್ರು ಹೇಳಿದ್ದಾರೆ ಯುದ್ಧ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ತೈತೆ ಇವ್ರಿಲ್ಲ ಕೂತ್ ಹೇಳೋರು ಇವ್ರ ಇವ್ರು ಯಾರು ಯುದ್ಧ ಅಲ್ಲಿ ಆಡೋಕೆ ಹೋಗೋದಿಲ್ಲ ಏ ವಿದ್ಯ ಆಡಿ ಅಂತೇಳವ್ರೆ ನಾಳೆ ದೇಶ ಸಮಸ್ಯೆ ಆಯ್ತು ಅವ್ರಿಗೇನು ಗೊತ್ತು ಮಾಡಲಿಕ್ಕೆ ಸ್ವತಂತ್ರ ಇದ್ದಾರೆ ಅವ್ರು ಮಾಡಲೇ ಮಾಡಲಿ ಎಲ್ಲ ಮಾಡಿ ನಾಳೆ ಸ್ಟಾರ್ಟ್ ಮಾಡಲಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ ಯಾರು ಮಾಡಂದ್ರೆ ಅವ್ರಿಗೆ ಹಾಂ ಸಿದ್ದರಾಮಯ್ಯ ಯಾಕೆ ಹಾಕೋದು ಅವ್ರು ಏನು ಹೇಳಿದ್ದಾರೆ ಅವರು ಆರ್ಥಿಕ ತಜ್ಞರ ಆರ್ಥಿಕ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಮೇಲೆ ಹೇಳ್ರೆ ಇವರು ಇದ್ದು ಬೇಡ ಅಂತಾರೆ ನಮ್ಮ ಕಡೆ ಏನಿದೆ ಏನಿಲ್ಲ ಮಾಡೋರು ಅವರು ನಾಳೆ ಮಾಡಲಿ ಎಂಟು ಗಂಟೆಗೆ ಬೆಳಗ್ಗೆ ಯುಜುವಲಿ ಎಂಟು ಗಂಟೆಗೆ ಬಿದ್ದು ಸ್ಟಾರ್ಟ್ ಯಾವಾಗಲೂ ಮಾರ್ನಿಂಗ್ ಸನ್ರೈಸ್ ಆದಮ್ಯಾಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಲಿ ಆರು ಗಂಟೆವರೆಗೆ ಸಾಯಂಕಾಲ ಡೈಲಿ ಸುಮ್ಮನೆ ಹೇಳ್ರಿ ಹೇಳ್ರಿ ಆಯ್ತು ನಾವು ಹೇಳಿದ್ವಿ ನಮ್ಮ ಅವರು ವರ್ಷನೇ ಹೇಳಿದ್ದಾರೆ ಅಷ್ಟೇ ನಮ್ಮ ಕೈಗೇನು ಇಲ್ಲ ಯುದ್ಧ ಪ್ರಾರಂಭ ಮಾಡ್ಲಿಕ್ಕೆ ನಮ್ ಕೈ ಅವ್ರು ಹೇಳಿದ ಬೇಡ ಅಂತ ಹೇಳಾರ ಅವರು ಲೆಕ್ಕ ಅಂಗುಷಿ ನಷ್ಟ ಆಗ್ತದಂತ ಆ ದೃಷ್ಟಿಯಿಂದ ಹೇಳಾರ ಅವಶ್ಯ ಮಾಡ್ಬೋದು ನಮ್ಮ ಕೈಯಲ್ಲಿ ಏನಿಲ್ಲ ನಮ್ನ ಏನು ಕೇಳ್ತಾರ ಕೇಳುವಂಥದ್ದು ಏನಿದೆ ನಾಳಿಂದ ಸ್ಟಾರ್ಟ್ ಮಾಡಿಬಿಡ್ಲಿ ಹ್ಮ್ ಬೆಳಿಗ್ಗೆ ಹ್ಮ್ ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಅವ್ರು ತಮ್ಮ ಅವ್ರು ಹೇಳ್ತಾ ಇಲ್ಲ ಅವರು ಏನು ಅದನ್ನೇನು ಇಲ್ಲಿ ಹೇಳ್ತಾ ಇಲ್ಲ ಅವರು

ಮೇಳ ನಡೆದು ಇಂಥವೆಲ್ಲ ಹೋಗಿ ಸಿಕ್ಕಾಪಟ್ಟೆ ಹೋಟೆಲ್ ಬಿಲ್ ರೇಟ್ ಆಗೋದು ಫ್ಲೈಟ್ ರೇಟ್ ಹೆಚ್ಚಾದ್ರಾಗಲಾ ಒಂದು ಕಡೆ ಲಾಭ ಪಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು ಕಡೆ ಅವ್ರಿಗೆ ಅನುಕೂಲ ಆಗೋ ಪ್ರಯತ್ನ ಮಾಡ್ತಾರೆ ಈ ರೀತಿ ಅವರು ಸ್ಟ್ರಾಟಜಿ ಇರ್ತೈತೆ ನೋಡೋಣ ಎಲ್ಲಿವ್ರಿಗೆ ಆಗ್ತೈತಿ ಕಾವ್ಯನಷ್ಟೇ ಮಾತಾಡೋದು ಮತ್ತೆ ಅದೇನು ಬೇರೆ ಅವ್ರಿಗೆ ಗೆಲ್ಲಕ್ಕೆ ಏನು ಡೆವಲಪ್ಮೆಂಟ್ ಹೇಳಲಿಕ್ಕೆ ಏನು ಇಲ್ಲ ಅವ್ರ ಕಡೆ ಹೇಳಿದ್ರೆ ಇದನ್ನೇ ಹೇಳಬೇಕು ಪಾಕಿಸ್ತಾನ ಮುಸ್ಲಿಮು ಇದನ್ನ ಹೇಳ ಗೆಲ್ಲಬೇಕಷ್ಟೇ ಮೆರಿಟ್ ಮ್ಯಾಗ ಅವ್ರ ಏನೂ ಅಂಶಗಳಿಲ್ಲ